ಬಟ್ ಈಗ ಮೊನ್ನೆ ಇದರಲ್ಲಿ ಬೇಸಿಕಲಿ ಡಿಸೆಂಬರ್ ಒಂದೆರಡು ಸತಿ ಕಂಪ್ಲೇಂಟ್ಸ್ ಬಂದಿತ್ತು ರಿಗಾರ್ಡಿಂಗ್ ಇಲ್ಲಿಗಲ್ ಸ್ಯಾಂಡ್ ಮೈನಿಂಗ್. ನಮ್ಮ ಸೈಡ್ ಆಗಲಿ ಔಟ್ ಸೈಡ್ ಆಗಲಿ, ಬಾರ್ಡರ್ is ಹಳ್ಳನೇ. ಬೋತ್ ನಮ್ಮ ಸೈಡ್ ಆಗಲಿ ಔಟ್ ಸೈಡ್ ಆಗಲಿ ಇದಿಲ್ಲ, ಲೀಗಲ್ ಪರ್ಮಿಟ್ ಇರಲಿಲ್ಲ. ಸೊ ಲಾಸ್ಟ್ ಟೈಮ್ I think ಯಾವುದೋ ಒಂದು ನ್ಯೂಸಲ್ಲೇ ವರದಿ ಮಾಡಿದ್ರು, ಪವರ್ ಟಿವಿ ಇದರಲ್ಲಿ ನ್ಯೂಸ್ ಮಾಡಿದ್ರು. ಸೊ ಅವ್ರು ಮಾಡಿದಾಗ ನಾವು I think ಅವಾಗ may be sports meet time ಇತ್ತು. ಸೊ ನಾವೆಲ್ಲ ಇಲ್ಲಿದ್ದಾಗ ಆ ಟೈಮಲ್ಲಿ ಯಾವಾಗಲಾದ್ರು ಒಂದೆರಡು ದಿವಸ ಆ ಥರ ಮಾಡ್ತಾ ಇದ್ರು. ಅದ್ರ ಬಗ್ಗೆ ವಿಡಿಯೋ ಬಂದಿತ್ತು. ಈ ಸತಿ ನಾವು ಮಾಹಿತಿ ತಗೊಂಡು maybe around early morning 6, 6:30 ಹೋಗಿದ್ರು. So, ಹೋದಾಗ ಅಲ್ಲಿ ಟೋಟಲ್ ಬ್ಯಾಕ್ಗ್ರೌಂಡ್ ಅಲ್ಲಿ ಆ ವಿಡಿಯೋದಲ್ಲೇ ಕಾಣುತ್ತೆ ನಿಮಗೆ, ಮೇ ಬಿ ಒಂದು 15 ಟು 16 ಟ್ರ್ಯಾಕ್ಟರ್ಸ್ ಸಿಕ್ಕಿತ್ತು. ಬಟ್ ಅದು ಸ್ವಲ್ಪ ಇದ್ರದ್ದು ಸಮಸ್ಯೆ ಇದೆ, ಎಲ್ಲಿಗೆ ನಮ್ದು ಬಾರ್ಡರ್ದು ಮತ್ತೆ ಇದು ಅನ್ನೋದು. ಆ ರಿಲೇಟೆಡ್ ಒಂದು ಸ್ವಲ್ಪ ಆರ್ಗ್ಯುಮೆಂಟ್ ಮಾಡಿದ್ರು PSI ಅವರು ನಮ್ಮ ಸ್ಟಾಫ್ ಜೊತೆ. ಸೊ ಅದು I think Utkoor PS ಬರುತ್ತೆ, ಉಟ್ಕೂರ್ ಅಂತೇಳಿ ಅವರು ನಾರಾಯಣಪೇಟ್ ಇರೋರು. ಸೊ ಈಗ ಅದ್ರದ್ದು ನಾವು DA ಅವ್ರನ್ನ ಅಲ್ಲಿಗೆ ಕರೆಸಿ ಸ್ಪಾಟ್ಗೆ, ಅಲ್ಲಿ ಇನ್ಕ್ಲೂಡಿಂಗ್ ನಮ್ಮ ದಿಶಾಂಕ್ ಆ್ಯಪ್ ಅಲ್ಲಿ ಚೆಕ್ ಮಾಡಿಸಿ ನಾವು 3 ಟ್ರ್ಯಾಕ್ಟರ್ ಸೀಸ್ ಮಾಡಿ 3 ಕೇಸಸ್ ಬುಕ್ ಮಾಡಿದ್ವಿ. ಸೊ ಅದು ಮಿಕ್ಕಿದ್ದೆಲ್ಲ ಆಕ್ಚುಲಿ ಅವ್ರದ್ದು ಲಿಮಿಟ್ಸ್ ಬರುತ್ತೆ. ಸೊ ಅದನ್ನ ಮೇ ಬಿ ನಾವು DC ಸಾಹೇಬ್ರಿಗೆ ಮಾತಾಡ್ತೀವಿ.
ಅಲ್ಲ ಸರ್, ನಮ್ಮ ವ್ಯಾಪ್ತಿಗೆ ನಮ್ಮ ವ್ಯಾಪ್ತಿ.
ಬಟ್ ಮಿಕ್ಕಿದ್ದೇನು ನಮ್ಮ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಂತ ಒಂದು 11 12, ಟೋಟಲ್ 15 ಇತ್ತು, 15 ಆರ್ 16. ಸೊ ಅದು ಅವರ ಲಿಮಿಟ್ಸ್ ಅಲ್ಲಿ ಇತ್ತು ಅಂತ ಹೇಳಿ ನಾವು ಇದು ಅದು ಕೇಸ್ ಮಾಡಿಲ್ಲ. ಬಟ್ ಇದನ್ನ ಕೇಸ್ ಮಾಡಿದ್ವಿ. ಯಾವುದು ನಮಗೆ VA ಅವ್ರು ಕನ್ಫರ್ಮ್ ಮಾಡಿದ್ರು, ಇವ್ರು ಯಾರು VA local ಚಲೇರಿ ಇದ್ರವರು VA ಬಂದಿದ್ರು, ಬಂದು ಅಲ್ಲಿ ಈ ಕನ್ಫರ್ಮ್ಡ್ ಬಟ್ ಇದು ನಮ್ಮ ಭಾಗಕ್ಕೆ ಬರುತ್ತೆ ಅಂತ ಮೂರು ಟ್ರ್ಯಾಕ್ಟರ್ ತಗೊಂಡು ಕೇಸ್ ಮಾಡಿದ್ವಿ.